ಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಪ್ರಪಂಚ ಪ್ರಕೃತಿ ಪ್ರಪಂಚವೂ ತ್ರಿಗುಣವಾಗಿದೆ ಪ್ರತಿಯೊಂದು ಪ್ರಾಣಿಯಲ್ಲೂ ತ್ರಿಗುಣಗಳಲ್ಲಿ ಮನುಷ್ಯನಲ್ಲಿ ಮಾತ್ರ ಮೂರು ತ್ರಿಗುಣಗಳಿವೆ ಬೇರೆಲ್ಲ ಪ್ರಾಣಿಗಳಿಗೂ ಒಂದು ಎರಡು ಇರುತ್ತೆ ಉದಾಹರಣೆಗೆ ಹುಲಿ ಹಸುವಾದರೆ ಮಾತ್ರ ತಿನ್ನುತ್ತೆ ಇಲ್ಲವ್ರೆ ತಿನ್ನಲ್ಲ ಹುಲಿ ಏನಾರು ಎದುರುಗಡೆ ಬಂದ್ಬಿಟ್ರೆ ಕಾಡಲ್ಲಿ ಒಂದು ಹಳೆ ಹಿಂದಿ ಸಿನಿಮಾ ನೋಡಿದ್ದೆ ನೆನಪಾಗ್ತದೆ ಎದುರಿಗೆ ಬಂದುಬಿಟ್ರೆ ಸುಮ್ಮನೆ ಎತ್ಕೋಬೇಕು ಅದು ಹಸುವಾಗಿ ಇದ್ರೆ ಮಾತ್ರ ಅವನ ಮೇಲೆ ಎರಗ ಎಗಿರುತ್ತೆ ಅವನನ್ನು ತಿನ್ನುತ್ತೆ ಇಲ್ಲವರು ಸುಮ್ಮನೆ ಹೊರಟಾಗುತ್ತೆ ಹಸು ಇರಡ ತಿನ್ನೋ ಪ್ರಾಣಿ ಎಂದರೆ ಮನುಷ್ಯ ಒಬ್ಬನೇ ಇದೆಲ್ಲ ನನ್ನ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಹೇಳಿದ್ದೇನೆ ಪ್ರಕೃತಿಯಲ್ಲೂ ತ್ರಿಗುಣಗಳಿವೆ ಸತ್ವಗುಣ ನೋಡಿ ಎಷ್ಟು ಶಾಂತವಾಗಿದೆ ಪ್ರಜಾಗುಣ ತುಂಡರಗಾಳಿ ತಿಡಿಲು ಇದಿಗಿದಾಗಿ. ತಮೋಣ ಅಂತೂ ಸಿಡಿಲು ಎಲ್ಲೋ ಭೂಕಂಪ ಎಲ್ಲ ಇದು ನೋಡ್ತಾ ಇದ್ದೇವೆ ಈಗ ಇದೇನು ಕಲಿಗಳು ಈಗೆಲ್ಲ ಹೇಳಿದ್ರೆ ನಂಬಲ್ಲ ಮನುಷ್ಯನಲ್ಲಿ ಮಾತ್ರ ಮೂರು ಗುಣಗಳು ಸತ್ವಗುಣ ರಜೋಗುಣ ತಮೋಗುಣ ಭಗವದ್ಗೀತೆ ಹೇಳುವುದೇ ಮುಖ್ಯವಾಗಿ ಮೂರು ಗುಣಗಳು ಕೊನೆಗೆ ತ್ರೈಗುಣ್ಯ ವಿಷಯ ವೇದ ನಿಸ್ತ್ರೈಗುಣ್ಯ ಭವಾರ್ಜುನ ನಿರ್ದ್ವಂದ್ವ ನಿತ್ಯ ಸತ್ತೋತ್ಸವ ನಿರ್ಯೋಗಕ್ಷೇಮ ಆತ್ಮಾವ ಇನ್ನು ಆತ್ಮನಲ್ಲಿ ತಪ್ಪು ಅಪ್ಪುಗಳು ಅವನು ಹೇಳ್ತಾ ಇರ್ತಾನೆ ಅತ್ತೇನು ಬೇಡ ಅಲ್ಲಿ ಹೋಗ್ಬೇಡ ಇಲ್ಲಿ ದಿಸ್ ಮೈ ಓಪನ್ ಶಾಲೆ ಭಗವದ್ಗೀತೆ ಹೇಳೋದೇ ತ್ರಿಗುಣಾತ್ಮಕ ತತ್ವ ಅದು ಒಂದೇ ಶ್ಲೋಕ ಭಾರತವೇ ಒಂದು ಧರ್ಮ ಕ್ಷೇತ್ರ ಧರ್ಮಕ್ಷೇತ್ರ ಕುರುಕ್ಷೇತ್ರ ನಮ ವೇತ ಯುತ್ಸವ ಮಮಕಾವ ಪಾಂಡವಾಶ್ಚವ ಸಂಜಯ ಧರ್ಮಕ್ಷೇತ್ರವಾದ ಭಾರತದಲ್ಲಿ ಅದನ್ನು ಕುರುಕ್ಷೇತ್ರ ಮಾಡಿ ನಿಂತಿದ್ದಾರೆ ನನ್ನ ಮಕ್ಕಳು ಕಾಲ್ ಕೆರೆದು ಯುದ್ಧಕ್ಕೆ ಅವನಿಗೆ ಗೊತ್ತಿರುತ್ತೆ ನನ್ನ ಮಕ್ಕಳಿಂದನೇ ಯುದ್ಧ ನಡೀತಾ ಇರೋದು ಅವನಿಗೂ ಇದ್ದೆ ಇಷ್ಟ ಇರಲ್ಲ ಯಾರಿಗೆ ಧ್ವತಾರಾಷ್ಟ್ರನಿಗೆ ಏನು ಮಾಡಿದ್ರು ಸಂಜಯ ಅಂತ ಕೇಳ್ತ ಚಿತ್ತ ಬುದ್ಧಿ ಇದ್ದಾಗ ಸದ್ಬುದ್ಧಿ ಧ್ವತರಾಷ್ಟ್ರನಿಗೆ ಪಿತ್ತ ಬುದ್ಧಿ ಇದ್ದಾಗ ಪುತ್ರ ವ್ಯಾಮೋಹ ಅವನನ್ನು ಬಿಟ್ಕೊಡಲ್ಲ ಇತ್ಲಾಗೆ ದೈವಿಕತೆ ತತ್ವಜ್ಞಾನ ಅದನ್ನು ಬಿಟ್ಕೊಡಲ್ಲ ಕೃಷ್ಣ ದೇವದತ್ತ ಪಟನಾಯಕರು ಅವರ ಕೃತಿಯಲ್ಲಿ ಬರೀತಾರೆ ಜಯ ಅನ್ನೋದರಲ್ಲಿ ಅದು ಇಂಗ್ಲೀಷಿನಿಂದ ಕನ್ನಡಕ್ಕೆ ಕಿರಟಿ ಗೋವಿಂದರಾಜ ಅವರು ಅನುವಾದ ಮಾಡಿದ್ದಾರೆ ಹಾಗಾಗಿ ಇದನ್ನು ಹೇಳಿದ್ದೀನಿ ಹೇಳ್ತಾ ಇದ್ದೀನಿ ಮತ್ತೆ ಹೇಳ್ತಾ ಇದ್ದೀನಿ ಕೃಷ್ಣ ಸಂಧಾನದಲ್ಲಿ ವಿಶ್ವರೂಪ ತೋರಿಸಿದಾಗ ಪ್ರದರ್ಶನ ಮಾಡಿದಾಗ ಕೃಷ್ಣ ಹೀಗೆ ಯೋಗೀಶ್ವರ ಅಂತ ಹೇಳ್ತಾರಲ್ಲ ನಿನಗೆ ನಿನ್ನೆ ಶಕ್ತಿಯನ್ನು ಪ್ರದರ್ಶಿಸೋದು ನಾನೇ ದುರ್ಯೋಧನ ಕೃಷ್ಣನೇ ಗೊತ್ತಿದ್ದೆ ನಾನು ಅವನು ನರಮಾನವಾಗಿ ಹುಟ್ಟಿದ್ದಾನೆ ಯೋಗೀಶ್ವರ ಅಂದ್ಕೊಂಡಿದ್ದಾನೆ ಇಬ್ಬರು ಹೆಂಡತಿಯವರಿದ್ದರು ಕೂಡ ಹೇಗಿರ್ಬೋದು ಅವನು ಪಾಂಡವರು ಐವರು ಹೆಂಡತಿಯರಿದ್ದರು ಒಬ್ಬಳೆ ಐವರು ಹೆಂಡತಿಯರು ಇದ್ದರು ಅವರಿಗೆಲ್ಲರಿಗೂ ಬೇರೆ ಬೇರೆ ಒಬ್ಬಳೇ ದ್ರೌಪದಿಗೆ ಅವರು ಹೆಂಡತಿ ಅಂತ ಹೇಳುವಂಥ ದುರ್ಧರ ಪ್ರಸಂಗ ಬಂದುಬಿಡ್ತದೆ ಆದರೆ ಅವಳೊಂದಿಗೆ ಸ್ವಂತ ಸಂಸಾರಿಯಾಗಿರ್ತಾರೆ ಉಪಪಾಂಡವರು ನೋಡ್ತಾರೆ ಸಂತಾನೋತ್ಪತ್ತಿಯ ಸದುದ್ದೇಶದಿಂದ ಹೀಗಾಗಿ ಹಿಂದೂ ಧರ್ಮ ಬಹಳ ಚೆನ್ನಾಗಿದೆ ರಾಜಕೀಯಕ್ಕೋಸ್ಕರ ಹಿಂದೂ ಧರ್ಮವನ್ನು ಹೀಗೆಳೆಯೋದು ಹಿಂದೂ ಧರ್ಮ ಬ್ರಾಹ್ಮಣರ ಧರ್ಮ ಹಿಂದೂ ಧರ್ಮ ಅಂದರೆ ಬಬ್ಬಿರಿಯದು ಸುಳ್ಳು ಸುಳ್ಳು ಬ್ರಾಹ್ಮಣರ ಧರ್ಮ ಅಲ್ಲ ಭಾರತ ಧರ್ಮ ಭಾರತೀಯರ ಧರ್ಮ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೆ ಭಾರತ ಮಂದಿರ ಸ್ವಾತಂತ್ರ್ಯ ಪೂರ್ವದಲ್ಲಿ ಈಗ ಜಾತಿಯನ್ನು ಒಡೆದು ಮಾಡ್ತಾರೆ ಸಣ್ಣ ಸಣ್ಣ ರಾಜ್ಯಗಳನ್ನು ಒಡೆದು ಟ್ರೆಡಿಷನರ್ ಆದರು ಈಗ ಜಾತಿ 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 ಗಣತೇನು ಮಾಡಿ ನಮ್ಮನ್ನೆಲ್ಲ ಹೊಡೆದು ಹಿಂದೂ ಮುಸ್ಲಿಮ್ ಅಂತ ಮುಸ್ಲಿಮರನ್ನು ಎತ್ತು ಕಟ್ಟಿ ದಲಿತರನ್ನು ಎತ್ತು ಕಟ್ಟಿ ವೋಟ್ ಬ್ಯಾಂಕ್ ಮಾಡಲ್ಲ ಕಡೆ ರೀ ನೀವು ಅಷ್ಟು ದೊಡ್ಡರೆಲ್ಲ ಜನ ಬುದ್ಧಿವಂತರಾಗಿದ್ದಾರೆ ಹಿಂದೂಗಳೆಲ್ಲ ಜಾಗೃತರಾಗ್ತಾರೆ ಆಗಿದ್ದಾರೆ ಅವರನ್ನು ಬಡದ ಅಭ್ಯರ್ಥಿ ಇದ್ದೀರಿ ಅವಳಲ್ಲಿರುವ ಆ ಸತ್ವಗುಣವನ್ನು ನೋಡ್ತಾ ಇರಿ ಮುಂದೇನಾಗ್ತದೆ ಎರಡು ಸಾವಿರದ ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಚುನಾವಣೆಯಲ್ಲಿ ಹಿಂದೂ ರಾಷ್ಟ್ರ ಇದು ಭಾರತ ಎಂದರೆ ಹಿಂದೂ ರಾಷ್ಟ್ರ ಧರ್ಮ ಕ್ಷೇತ್ರ